ರಸ್ತೆ ಬದಿಯಲ್ಲಿ ನಿಧಾನವಾಗಿ ಸಾಗುತ್ತಿದ್ದ ಬೈಕ್ಗೆ ವೇಗವಾಗಿ ಬಂದು ಕಾರ್ ಡಿಕ್ಕಿಯಾದ ಪರಿಣಾಮ ಇಬ್ಬರು ಗಂಭೀರವಾಗಿ ಗಾಯಗೊಂಡಿರುವ ಘಟನೆ ವಿಜಯಪುರ ನಗರದ ರಾಮನಗರ್ ರಸ್ತೆಯ ಪ್ರೈಮ್ ಸ್ಕೂಲ್ ಹತ್ತಿರ ನಡೆದಿದೆ. ಘಟನೆಯಲ್ಲಿ ಕಾಂಗ್ರೆಸ್ ನಾಯಕಿ ಸ್ನೇಹಲತಾ ಶೆಟ್ಟಿರವರ ಪತಿ ಶಿವಕುಮಾರ್ ರವರಿಗೆ ತಲೆಗೆ ಗಂಭೀರ ಗಾಯಗಳಾಗಿದ್ದು, ಸ್ನೇಹಲತಾ ಶೆಟ್ಟಿರವರಿಗೂ ಕೂಡ ಗಾಯಗಳಾಗಿವೆ. ತಮ್ಮ bike number K A twenty eight E H five triple ಜೀರೋನಲ್ಲಿ ಇಂದು ಅಂಬೇಡ್ಕರ್ ಪರಿನಿರ್ವಾಣದ ನಿಮಿತ್ತ ಕಾಂಗ್ರೆಸ್ ಕಾರ್ಯಾಲಯಕ್ಕೆ ತೆರಳುತ್ತಿರುವ ಸಂದರ್ಭದಲ್ಲಿ ಈ ಘಟನೆ ಸಂಭವಿಸಿದೆ. ರಸ್ತೆಯಲ್ಲಿ ಸಾಗುವ ಸಂದರ್ಭದಲ್ಲಿ ವೇಗವಾಗಿ ಬಂದ car K A twenty eight Z zero two zero four ಬೈಕನ್ನು ಗುದ್ದಿ ಮುಂದೆ ಸಾಗಿದೆ. ಇನ್ನು ಕಾರ್ ಗುದ್ದಿದ ರಭಸಕ್ಕೆ ಶಿವಕುಮಾರ್ ರವರ ತಲೆ ಮತ್ತು ದೇಹದ ಇತರ ಭಾಗಗಳಿಗೆ ತೀವ್ರ ಪ್ರಮಾಣದ ಗಾಯಗಳಾಗಿವೆ. ಇನ್ನು ಗಾಯಾಳುಗಳನ್ನು ವಿಜಯಪುರ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿದೆ. ಈ ಕುರಿತು ಜಲನಗರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ.
ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಕಾಂಗ್ರೆಸ್ ಸಮಿತಿಯ ನಮ್ಮ ಕಾರ್ಯಾಲಯದಲ್ಲಿ ಅಂಬೇಡ್ಕರ್ ಸ- ಅವರ ಫಂಕ್ಷನ್ನಿಗೆ ನಾನು ಅಟೆಂಡ್ ಆಗಬೇಕು ಅಂತ ಹೇಳ್ಕೊಂಡು ನನ್ನ ಒಂದು ಬುಲೆಟ್ ಗಾಡಿಯಲ್ಲಿ ಬರ್ತಾ ಇರ್ಬೇಕಾರ ಈ ಕಡೆಯಿಂದ ಪಾಸ್ ಆದಂಥ ಕಾರು ನಮಗೆ ಗೊತ್ತಿಲ್ಲದ ಅಚಾನಕ್ ಸ್ಪೀಡ್ ಆಗಿ ಹೊಡೆದು ತುಂಬ ನನಗೆ ಆವಾಗ ನನಗೆ ಏನು ಆಯಿತು ಅನ್ನೋದೇ ಗೊತ್ತಾಗಿಲ್ಲ. ಅಲ್ಲಿ ಒಂದು ಸ್ವಲ್ಪ ಪ್ರಜ್ಞೆ ತಪ್ಪಿದ ವ್ಯವಸ್ಥೆ ಬಂತು. ಆದರೂ ಸ್ಮಾಲಲ್ಲೆಲ್ಲ ಸ್ವಲ್ಪ ಸ್ವಲ್ಪ ನೋವು ಡ್ಯಾಮೇಜ್ ಆಗಿ, ಅದಕ್ಕಿಂತ ಹೆಚ್ಚಿದಾಗಿ ನನ್ನ ಮನೆಯವರಿಗೆ, ಪತಿಯವರಿಗೆ, ಶಿವಕುಮಾರ್ ಸಿಂಧಿಯವರಿಗೆ ಅ- ಅಚಾನಕ್ ಅವ್ರಿಗೆ ಎಚ್ಚರ ತಪ್ಪು, ಎಚ್ಚರನೇ ಇರಲಿಲ್ಲ. ಈಗ ಸೀರಿಯಸ್ ಆಗಿ ಈಗ ನಾವು ಬಿ ಎಲ್ ಡಿಗೆ ಕರ್ಕೊಂಡು ಬಂದು ಸೇರಿಸಿದ್ದೇವೆ. ಇನ್ನೂವರೆಗೂ ಪ್ರಜ್ಞೆಯಲ್ಲೇ ಇಲ್ಲ ಅವರು, ಪ್ರಜ್ಞಾ ಪ್ರಜ್ಞೆನೇ ಬಂದಿಲ್ಲ ಇನ್ನೂವರೆಗೂ. ಅದಕ್ಕೆ ಈ ಕಾರ್ನವರೇ ಓವರ್ಟೇಕ್ ಮಾಡಿ ನಾವು ನಿಧಾನಕ್ಕೆ ಬರ್ತಾ ಇದ್ದೇವೆ. ಅಲ್ಲಿ ಬೇಕಾದ್ರೆ ಎಲ್ಲ ಸುತ್ತವರು, ಅದ್ರ ಸಂಗಡ ನಮ್ಮ ಹೊರತಿ ಸಾಹೇಬರು, ಮಹಾನಗರ ಪಾಲಿಕೆ ಅವರು ಸ್ವತಃ ನೀವು ನೋಡಿದ್ದಾರೆ. ಅಲ್ಲಿ ಸುತ್ತಮುತ್ತಲವರಿಗೆ ಕೇಳ್ಬೋದು ನೀವು, ಸತ್ಯಾಸತ್ಯತೆಯನ್ನ ನೀವು ಅಲ್ಲಿ ತಕೊಂಡು ತಿಳ್ಕೊಬೋದು.
ಪರಿಸ್ಥಿತಿ ಅಂತೂ ನಮ್ಮ ಪತಿಯವ್ರದ್ದು ತುಂಬಾ ಗಂಭೀರ ಇದೆ ಸ್ವಲ್ಪ. ಅಲ್ಲಿ ಗಾಡಿ ಮಾಹಿತಿಗಳನ್ನ ಆಗ್ಲ ಆಲ್ರೆಡಿ ಈಗ ಕೊಟ್ಟಿದ್ದಾರೆ ನಮ್ಮ ಎಲ್ಲ ಕಾಂಗ್ರೆಸ್ ಬುಲೆಟ್, ರಾಯಲ್ ಎನ್ಫೀಲ್ಡ್. ನಮ್ಗೆ ಅಷ್ಟು ಲಕ್ಷ ವೈಟ್ ಕಾರು ಅವ್ರದ್ದೆಲ್ಲ ಇದೆ, ಕೊಟ್ಟಿದ್ದೀನಿ ನಂಬರ್ಸ್ ಎಲ್ಲ. ಲೊಕೇಶನ್ ಮೋಸ್ಟ್ಲಿ ಜಮಖಂಡಿ ಆ ಕಡೆ ಪೆಟ್ರೋಲ್ ಬಂಕ್ ಹತ್ರ ಇರ್ಬೇಕು ಅದು. ಮನೆಯಿಂದನೇ ಬರ್ತಾ ಇದ್ವಿ. ಸಣ್ಣ ಪುಟ್ಟ ಗಾಯಗಳಾಗಿದೆ, ಒಳಗೆ ಭಾಳ ನುಯಿಸ್ತಾ ಇದೆ. ಇಲ್ಲ, ಅವ್ರದ್ದೇ ಕಾರ್ನಲ್ಲೇ ಬಂದ್ರು. ಅವ್ರದ್ದು ಇದೆ ಅಲ್ಲ ಕಾರು, ಏನ್ ಆಕ್ಸಿಡೆಂಟ್ ಮಾಡಿದ್ರಲ್ಲ ಅವರೇ ಬಡ ಬಡ ತಗೊಂಡ್ ಬಂದ್ರು. ಅದು ಮುಂದಿನ ನನಗೆ ಕೇಳುವಂಥದ್ದು ಏನೂ ಸ್ಥಿತಿಯಲ್ಲಿ ಇರಲಿಲ್ಲ ನಾನು. ನಮ್ಮ ಪತಿಗೆ ಹಿಂಗಾಗಿದೆ ಅನ್ಕೊಳ್ಳೋ ಒಮ್ಮೆ ನರ್ವಸ್ ಆಗಿ ಏನು ಮಾತೇ ಹೊಂಡಿಲ್ಲ ನಾನು. ಇದಾರ ಅನ್ಸ್ತದೆ, ಯಾಕಂದ್ರೆ ನನ್ನ ಮಗ ಇವರು ಎಲ್ಲ ಬಂದಿದ್ರು, ನಾ ಯಾವಾಗೂ ನೋಡಿಲ್ಲ. ಆಗಿರ್ಬೇಕು, ಯಾಕಂದ್ರೆ ಪೊಲೀಸ್ ವರದಿಗಳು ಬಂದಾವಂದ್ರೆ ಕೇಳ್ಕೊತಾ ಇದಾರೆ ಅಂದ್ರೆ ಆಗಿರ್ಬೇಕು ಅನಿಸ್ತದೆ ನನಗೆ.
ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ News Eleven Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.